ವೀಕ್ಷಕರ, ದಿನಾಂಕ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಅಖಿಲ ಕರ್ನಾಟಕ ಆದಿಜಾಂಬವ ಮಹಾಸಭಾ ನೇತೃತ್ವದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಸೇರಿ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮುಂಡರಿಗಿ ನಾಗರಾಜಣ್ಣನವರ ಅರವತ್ತನೇ ಜನ್ಮ ದಿನಾಚರಣೆಯ ಅಂಗವಾಗಿ ಸಂಡೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಣೆ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಜನ್ಮ ದಿನಾಚರಣೆಯ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಆದಿಜಾಂಬವ ಮಹಾಸಭಾ ಅಧ್ಯಕ್ಷರಾದ ನಿಂಗಪ್ಪ ಐಹೊಳೆರವರು ಮಾತನಾಡಿ, ಮುಂಡರಿಗಿ ನಾಗರಾಜಣ್ಣನವರ ಅರವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಅಖಿಲ ಕರ್ನಾಟಕ ಆದಿಜಾಂಬವ ಮಹಾಸಭಾದ ನೇತೃತ್ವದಲ್ಲಿ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಸೇರಿ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಣೆ ಮಾಡುತ್ತಿದ್ದೇವೆ. ನಾಗರಾಜಣ್ಣನವರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕರುಣಿಸಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ಎಂ ರಾಮಕೃಷ್ಣ ಹೆಗಡೆಯವರು ಮಾತನಾಡಿ, ಬಾಬು ಜಗಜೀವನರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮುಂಡರಿಗಿ ನಾಗರಾಜಣ್ಣನವರು ಸರಿಸುಮಾರು ನಲವತ್ತು ನಲವತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿ ಅನೇಕ ಹೋರಾಟಗಳನ್ನು ಮಾಡುತ್ತಾ ಜನಪರ ಕಾಳಜಿ ಇಟ್ಟುಕೊಂಡು ಸಮಾಜ ಸೇವೆ ಮಾಡುತ್ತಾ ಬಂದಿರುವ ನಮ್ಮ ಲಿಡ್ಕರ್ ಅಧ್ಯಕ್ಷರಾಗಿರುವಂತಹ ಮುಂಡರಿಗಿ ನಾಗರಾಜಣ್ಣನವರ ಅರವತ್ತನೇ ವರ್ಷದ ಜನ್ಮದಿನದ ಪ್ರಯುಕ್ತ ಈ ದಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಾಲು, ಬ್ರೆಡ್, ಹಣ್ಣು ವಿತರಣೆ ಮಾಡುತ್ತಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಅವರು ಹೆಚ್ಚಿನ ಮಟ್ಟದಲ್ಲಿ ಬಡಜನರ, ದೀನ ದಲಿತರ ಸೇವೆ ಮಾಡಲು ಭಗವಂತ ಆಯುರಾರೋಗ್ಯ ಕರುಣಿಸಿ ಕಾಪಾಡಲಿ ಎಂದು ಶುಭ ಕೋರಿದರು. ಅದೇ ರೀತಿ ದಲಿತ ಯುವ ಮುಖಂಡರು ಮತ್ತು ಕಾಂಗ್ರೆಸ್ ಯುವ ಘಟಕದ ತಾಲೂಕು ಅಧ್ಯಕ್ಷರಾದ ಬಸವರಾಜ ಬ್ರೂಸ್ಲಿರವರು ಮಾತನಾಡಿ, ನಮ್ಮ ನೆಚ್ಚಿನ ನಾಯಕರಾದ ಮುಂಡರಿಗಿ ನಾಗರಾಜಣ್ಣನವರು ರಾಜಕೀಯವಾಗಿ ಇನ್ನಷ್ಟು ಉತ್ತುಂಗಕ್ಕೇರಿ ದೀನ ದಲಿತರ ಸೇವೆ ಮಾಡಲು ಭಗವಂತ ಆಯುರಾರೋಗ್ಯ ಭಾಗ್ಯ ಕೊಡಲಿ ಎಂದು ಶುಭ ಕೋರಿದರು. ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮುಂಡರಿಗಿ ನಾಗರಾಜಣ್ಣನವರಿಗೆ ಅರವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಅವರ ಮುಂದಿನ ರಾಜಕೀಯ ಜೀವನದಲ್ಲಿ ಉನ್ನತ ಮಟ್ಟದ ಸ್ಥಾನಮಾನಗಳು ಲಭಿಸಿ ಅವರು ಇನ್ನಷ್ಟು ದೀನ ದಲಿತರ ಸೇವೆ ಮಾಡಲು ಭಗವಂತ ಆಯುರಾರೋಗ್ಯ ಭಾಗ್ಯ ಕರುಣಿಸಲಿ ಎಂದು Garuda News ತಂಡ ಶುಭ ಕೋರುತ್ತದೆ.
ಗೌರವಾನ್ವಿತ ಸನ್ಮಾನ್ಯ ಶ್ರೀ ಮುಂಡರಿಗಿ ನಾಗರಾಜಣ್ಣನವರ ಅರವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬ್ರೆಡ್ ಮತ್ತು ಹಾಲನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಇನ್ನು ಉಳಿದಿರ್ತಕ್ಕಂಥ ಸಂಘಟನೆಗಳ ಜೊತೆಗೆ ಆದಿಜಾಂಬ ಮಹಾಸಭಾ ಕೂಡ ನೇತೃತ್ವವನ್ನು ವಹಿಸ್ಕೊಂಡ್ಬಿಟ್ಟು ನಮ್ಮ ಒಂದು ಸಂಘಟನೆ ಮುಖಾಂತರ ಮತ್ತು ಸಂಘ ಸಂಸ್ಥೆಗಳ ಮುಖಂಡರ ನೇತೃತ್ವದ ಜೊತೆಯಲ್ಲಿ ಕಿರಣ್ ಡಾಕ್ಟರ್ ಅವರು ಈ ಸಮ್ಮುಖದಲ್ಲಿ ಇಲ್ಲಿ ಬ್ರೆಡ್ ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಏರ್ಪಾಡು ಮಾಡಿಕೊಂಡಿದ್ದೇವೆ. ಅವರು ಇನ್ನೂ ಹೆಚ್ಚಿನ ರೀತಿ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳಿಬಿಟ್ಟು ನಾವು ಅವರ ಪರವಾಗಿ ನಾವು ಹಾಲು ಹಣ್ಣನ್ನು ವಿತರಣೆ ಮಾಡಿದ್ದೇವೆ.
ನಮ್ಮ ನಿಂಗಪ್ಪಣ್ಣ ಹೇಳಿದ ಪ್ರಕಾರ ಈಗ ಮುಂಡ್ರಿಗಿ ನಾಗರಾಜಣ್ಣವರ ಅರವತ್ತನೇ ಹಬ್ಬದ ಹುಟ್ಟು ಹಬ್ಬದ ಪ್ರಯುಕ್ತ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಬೆಂಬಲದಲ್ಲಿ ನಿಂತಿರೋರೆಲ್ಲ ಸೇರಿ ನಮ್ಮ ರೋಗಿಗಳಿಗೂ ನಮ್ಮ ಆಸ್ಪತ್ರೆಗಳು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನಾವು ಎಲ್ಲರಿಗೂ ಧನ್ಯವಾದ ಹೇಳ್ತೀವಿ.
ಸುಮಾರು ನಲವತ್ತು ನಲವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಅನೇಕ ಹೋರಾಟಗಳನ್ನು ಮಾಡ್ತಾ ಜನಪರ ಕಾಳಜಿ ಇಟ್ಕೊಂಡು ಸಮಾಜ ಸೇವೆ ಮಾಡಿರ್ತಕ್ಕಂಥ ನಮ್ಮ ಲಿಡ್ಕರ್ ಅಧ್ಯಕ್ಷರಾಗಿರ್ತಕ್ಕಂಥ ಮುಂಡ್ರಿಗಿ ನಾಗರಾಜಣ್ಣನವರ ಅರವತ್ತನೇ ವರ್ಷದ ಹುಟ್ಟಹಬ್ಬ ಇವತ್ತು ಆಚರಣೆ ಮಾಡಿದ್ವಿ. ಆ ಒಂದು ಆತಗ ಒಳ್ಳೇದಾಗ್ಲಂತೇಳಿ ಇನ್ನೂ ರಾಜಕೀಯ ಜೀವನದಲ್ಲಿ ಉನ್ನತವಾದಂಥ ಅಧಿಕಾರಗಳು ಸಿಗಲಿ, ನಮ್ಮ ಬಡ ಜನಗಳಿಗೆ ಸೇವೆ ಮಾಡ್ಲಂತೇಳಿ ಇವತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ರೋಗಿಗಳಿಗೆ ನಾವು ಹಣ್ಣು ಹಂಪಲು ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡಿದ್ವಿ. ನಮ್ಮ ಸಮ್ಮುಖದಲ್ಲಿ ಕೂಡ ಎಲ್ಲ ಸಂಘಟನೆ ಯುವ ಮುಖಂಡರು ಆಗಿರ್ತಕ್ಕಂಥ ನಮ್ಮ ಗೆಳೆಯರು ಎಲ್ಲರೂ ಸೇರ್ಕೊಂಡು ಸುಬ್ಬಣ್ಣ ಆಗಿರ್ಬೋದು, ಬಸವರಾಜ ಆಗಿರ್ಬೋದು, ವೈ ಟಿ ಜಿ ಕುಮಾರಸ್ವಾಮಣ್ಣರಾಗಿರ್ಬೋದು, ಪಂಪಣ್ಣ ಆಗಿರ್ಬೋದು, ಕಾಶಪ್ಪರಾಗಿರ್ಬೋದು, ವಿಶೇಷವಾಗಿ ನಮ್ಮ ಮಲ್ಲೇಶ್ ಕಮತೂರವರು, ನಮ್ಮ ಡಾಕ್ಟ್ರು ಸೇರ್ಕೊಂಡು ಸುಮಾರು ಒಂದು ನಲವತ್ತರಿಂದ ಐವತ್ತು ಸಂಘಟಕರು ಸೇರಿ ಇವತ್ತು ಇಂಥ ಒಂದು ಕಾರ್ಯ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಆ ಭಗವಂತ ಆರೋಗ್ಯ ಐಶ್ವರ್ಯ ಅಂತಸ್ತು ಕೊಡ್ಲ ಅಂತೇಳಿ ನಮ್ಮ ಸಂಡೂರು ತಾಲೂಕಿನ ಎಲ್ಲ ದಲಿತ ಪರ ಮುಖಂಡರುಗಳ ಮುಖಂಡರುಗಳ ನೇತೃತ್ವದಲ್ಲಿ ಆ ಭಗವಂತನಲ್ಲಿ ಮತ್ತೆ ಮಾಧ್ಯಮದಲ್ಲಿ ಕೇಳ್ಕೊಂತೀವಿ, ಅಥವಾ ಐಶ್ವರ್ಯ ಅಂತ ಸಿಗ್ಲ ಅಂತೇಳಿ.
ನಮ್ಮ ನೆಚ್ಚಿನ ನಾಯಕರು ಹಾಗೂ ಬಳ್ಳಾರಿಯ ಮಾಸ್ ಲೀಡರ್ ಆಗಿರ್ತಕ್ಕಂಥ ಮುಂಡ್ರಿಗಿ ನಾಗರಾಜ ಅಣ್ಣನವರು ಅರವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಸಂಡೂರು ತಾಲೂಕು ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ಹಂಚಲು ನಮ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪ ಏಳರ ನೇತೃತ್ವದಲ್ಲಿ ನಮ್ಮ ಸಮಾಜದ ಎಲ್ಲ ಮುಖಂಡರು ಮತ್ತು ಎಲ್ಲ ಹಂತದ ನಾಯಕರು ಸೇರಿ ರೋಗಿಗಳಿಗೆ ಹಣ್ಣು ಹಂಪಲು ಹಂಚಲು ನಾವೆಲ್ಲರೂ ಇಚ್ಛಿಸಿ ಅಳಿವು ಸೇವೆಯನ್ನು ಮಾಡಿರ್ತೇವೆ. ಹಾಗೆ ನಮ್ಮ ನಾಯಕರಾಗಿರ್ತಕ್ಕಂಥ ಮುಂಡ್ರಿ ನಾಗರಾಜಣ್ಣನವರು ಮುಂದಿನ ದಿನಮಾನಗಳಲ್ಲಿ ಒಂದು ಉನ್ನತ ಸ್ಥಾನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಲಭಿಸಲಿ ಎಂದು ನಾವೆಲ್ಲರೂ ಸೇರಿ ಆಶಿಸುತ್ತೇವೆ.
ಈ ದಿನ ಸಂಡೂರು ತಾಲೂಕಿನ ಎಲ್ಲ ನಮ್ಮ ಸಂಘಟನೆಗಳ ವತಿಯಿಂದ ಇವತ್ತೇನು ನಮ್ಮ ಮುಂಡ್ರಿಗೆ ನಾಗರಾಜಣ್ಣನವರ ಬರ್ತಡೇ ಒಂದು ಹುಟ್ಟುಹಬ್ಬದ ಸಂದರ್ಭವಾಗಿ ನಾವಿವತ್ತು ರೋಗಿಗಳಿಗೆಲ್ಲ ಹಣ್ಣು ಹಂಪಲುಗಳನ್ನು ಕೊಡೋದ್ರ ಮುಖಾಂತರ ಅವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಒಂದು ಸ್ಥಾನಮಾನಕ್ಕೆ ಹೋಗಲಿ, ಅವ್ರಿಗೆ ಒಳ್ಳೆ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದೇಳಿ ಈ ಮೂಲಕ ತಮಗೆ ವಿನಂತಿ ಮಾಡ್ತಿದ್ದೀನಿ. ನಮಸ್ಕಾರ.
ದಲಿತ ಮುಖಂಡರಾದ ಮುಂಡ್ರಿ ನಾಗರಾಜಣ್ಣವರ ಅರವತ್ತು ವರ್ಷದ ಶುಭಾಶಯಗಳನ್ನು ಭಾಳ ವಿಜೃಂಭಣೆಯಿಂದ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಚರಿಸಿದ್ದೇವೆ. ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಕೊಟ್ಟು ಅವ್ರಿಗೆ ಒಳ್ಳೆ ಉನ್ನತ ಮಟ್ಟದಲ್ಲಿ ಹೋಗಲ್ಲ ಅಂತಂದೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಇವತ್ತು ಮುಂಡ್ರಿಗಿ ನಾಗರಾಜಣ್ಣನ ಅರವತ್ತು ವರ್ಷದ ಹುಟ್ಟು ಹಬ್ಬ ಸಂಭ್ರಮವನ್ನು ನಮ್ಮ ಸಂಡೂರಿನ ಸರ್ಕಾರ ಆಸ್ಪತ್ರೆಯಲ್ಲಿ ಎಲ್ಲ ಮುಖಂಡರು ಇವತ್ತು ಭಾಗಿಯಾಗಿ ಹಾಗೂ ಆಸ್ಪತ್ರೆಯಲ್ಲಿರ್ತಕ್ಕಂಥ ಕಿರಣ್ ಡಾಕ್ಟ್ರು ಹಾಗೂ ನಮ್ಮ ಮುಖಂಡರು ಬಂದು ಇವತ್ತು ಅರವತ್ತು ವರ್ಷದ ಅವ್ರಿಗೆ ಪೂರೈಸಲಿ. ಹಾಗೆ ಇವತ್ತು ಎಷ್ಟೋ ರೋಗಿಗಳು ಸಹ ಇವತ್ತು ಐವತ್ತರಿಂದ ಅರವತ್ತು ರೋಗಿಗಳು ಸಹ ಇದ್ದರು. ಅವರಿಗೆ ಇವತ್ತು ಹಣ್ಣು ಹಂಪಲುಗಳನ್ನು ನಾವು ಇವತ್ತು ಕೊಟ್ಟಿದ್ವಿ. ಹಾಗಾಗಿ ದೇವರು ಅವರಿಗೆ ಮುಂಡ್ರಿ ನಾಗರಾಜಣ್ಣರಿಗೆ ಮುಂದಿನ ದಿನಗಳಿಂದ ಉತ್ತ ಉತ್ತಮ ಮಟ್ಟಕ್ಕೆ ಏರಲಿ ಮತ್ತು ಅವರು ದೇವರು ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಕೇಳ್ಕೊಳ್ತಿದ್ದೀನಿ.